ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu9 ಭಕ್ತಿ ಸಮಾಚಾರ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ money mantra ವಿಷಯದಲ್ಲಿ ನಿಮ್ಮ ಮುಂದೆ ಒಳ್ಳೆ ಒಳ್ಳೆ ಟಿಪ್ಸ್ ತಂದಿದ್ದೀನಿ. ಎಸ್ಪೆಷಲಿ ಹೆಣ್ಮಕ್ಳಿಗೆ, ಅಂದರೆ ಗೃಹಿಣಿಯರಿಗೆ ಮನೆಯಲ್ಲಿ ಸ್ವಚ್ಛತೆಯನ್ನು ಸುಧಾರಿಸೋದು, ಅಚ್ಚುಕಟ್ಟಾಗೆಲ್ಲ ಅರೇಂಜ್ ಮಾಡೋದು ಅಂದರೆ ಅದು ಹೆಂಗಸರ ಕೈಯಲ್ಲೇ ಸಾಧ್ಯ. ಗಂಡಸರು ಮಾಡ್ತಾರೆ, ಆದರೆ ಯಾವ ವಸ್ತು ಎಲ್ಲಿರಬೇಕು ಅನ್ನೋದು ಪರ್ಟಿಕ್ಯುಲರ್ಲಿ ಅರೇಂಜ್ ಮಾಡೋದಂತೂ ಅದು ಗೃಹಿಣಿನೇ. ಹಾಗಾಗಿ ಗೃಹಿಣಿಯರು ತಗೋಬೇಕಾಗಿರೋ ನಿಯಮಗಳಲ್ಲಿ ಇನ್ನೂ ಕೆಲವೊಂದು ಟಿಪ್ಸ್ ಇಲ್ಲಿ ನಾನು ಈ ವಿಡಿಯೋನಲ್ಲಿ ಶೇರ್ ಮಾಡ್ಲಿಕ್ಕೆ ಇಷ್ಟಪಡ್ತಿದ್ದೀನಿ. ವಿಡಿಯೋ ಶೇರ್ ಮಾಡೋಕ್ಕೆ ಮೊದಲು ನಮ್ಮ ಒಂದು ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, 4 ಜನಕ್ಕಂತೂ ಶೇರ್ ಮಾಡೋದು ಮರೆಯೋಕ್ಕೆ ಹೋಗಬೇಡಿ. ಈಗ ವಿಡಿಯೋ ವಿಷಯಕ್ಕೆ ಹೋಗೋಣ. ಅಂದರೆ ಹೆಣ್ಮಕ್ಳು ಎಸ್ಪೆಷಲಿ ಇಲ್ಲಿ ಏನು ಮಾಡಬೇಕು, ಮುಖ್ಯವಾಗಿ ತಗೋಬೇಕಾಗಿರೋ ನಿಯಮಗಳೇನು ಅಂದರೆ, ರಾತ್ರಿ ಸಮಯದಲ್ಲಿ ಮಲಗೋಕ್ಕಿಂತ ಮೊದಲು ನೀವು ಏನೆಲ್ಲ ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಕಟಾಕ್ಷ ಅನ್ನೋದು ಚೆನ್ನಾಗಿರುತ್ತೆ ಅನ್ನೋದು ಈ ಒಂದು ವಿಡಿಯೋನಲ್ಲಿ ನಾನು ಶೇರ್ ಮಾಡ್ಲಿಕ್ಕೆ ಇಷ್ಟಪಡ್ತಿದ್ದೀನಿ. ಅಂದರೆ ನೀವು ಇನ್ನು ಮಲ್ಕೊತೀರ, ಎಲ್ಲ ಕೆಲಸ ಮುಗಿದಿದೆ, ಈಗೇನು ಪೂಜಾ ಊಟ ಎಲ್ಲ ಮುಗಿದಿದೆ, ಇನ್ನು ಮಲಗೋ ಟೈಮಲ್ಲಿ ನೀವೇನೆಲ್ಲ ಮಾಡಿದ್ರೆ ಲಕ್ಷ್ಮಿ ನಿಮ್ಮ ಹತ್ರ ಸ್ಥಿರ ನಿವಾಸ ಇರ್ಲಿಕ್ಕೆ ಅವಕಾಶ ಇದೆ ಅನ್ನೋದು ಈ ಒಂದು ವಿಡಿಯೋನಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಅದು ಏನು ಅಂದರೆ, ನಿಮ್ಮ ಮನೆಯಲ್ಲಿ ಎಷ್ಟು ರೂಮುಗಳಿದಾವೋ, ಅಂದರೆ ಎಷ್ಟು ಕೋಣೆಗಳಿದಾವೋ ಅದರಲ್ಲೆಲ್ಲ ಒಂದೊಂದು ಚಿಕ್ಕ ಚಿಕ್ಕ ಕರ್ಪೂರವನ್ನು ತಗೊಂಡು ಅದನ್ನು ಸುಡಬೇಕು. ಒಂದೊಂದು ರೂಮಿಗೂ ಆ ಕರ್ಪೂರ ಧೂಪವನ್ನು ಹಾಕಬೇಕು. ನೀವಿನ್ನು ಮಲ್ಕೊತೀರಾ ಅನ್ನೋ ಟೈಮ್ಗೆ, ಓಕೆ, ಇನ್ನು ಸ್ವಲ್ಪ ಹೊತ್ತಿಗೆ ಮಲಗ್ತೀವಿ ಅನ್ನೋವಾಗ ಇದು ಈ ಒಂದು ಪ್ರಕ್ರಿಯೆಯನ್ನು ಮಾಡಿ. ಇದ್ರ ಜೊತೆಗೆ ಒಂದೆರಡು ಲವಂಗವನ್ನು ಹಾಕೋದ್ರಿಂದ ಇಲ್ಲಿ ನಮಗೆ ಕರ್ಪೂರ ಬಂದು ಶುಕ್ರನ ಅಂಶ, ಅಂದರೆ ಶುಕ್ರನ ಒಂದು ಆತ್ಮ ಒಂದು ಶಕ್ತಿನ ಇದಕ್ಕೆ ಅಟ್ರಾಕ್ಟ್ ಮಾಡಲು ಅಷ್ಟು ಕೆಪಾಸಿಟಿ ಇದೆ. ಯಾಕಂದರೆ ಅದು ವೈಟ್ಗೆ ಇರುತ್ತೆ. ಇಲ್ಲಿ ಶುಕ್ರನಿಗೆ ಯಾವೊಂದು ಅಲಂಕಾರ ಇಷ್ಟ ಆಗುತ್ತೆ ಅಂದರೆ ವೈಟ್ ಇರೋ ಒಂದು ವಸ್ತುಗಳಿಂದ ನೀವು ಆರಾಧನೆ ಮಾಡೋದ್ರಿಂದ, ಅದರಿಂದ ನೈವೇದ್ಯ ಮಾಡೋದ್ರಿಂದ, ಅಂದರೆ ಹಾಲಿಗೆ ಸಂಬಂಧಪಟ್ಟಿದ್ದ ನೈವೇದ್ಯ ಮಾಡೋದ್ರಿಂದ, ಅನ್ನ ಇತ್ಯಾದಿ ಈ ಥರ ಬಿಳಿ ಕಲರ್ ಇರೋ ಒಂದು ವಸ್ತುಗಳಿಂದ ನೀವು ಆರಾಧನೆ ಮಾಡಿದ್ರೂ ಶುಕ್ರನ ಅನುಗ್ರಹ ಬೇಗ ಸಿಗುತ್ತೆ. ಎಸ್ಪೆಷಲಿ ಇಲ್ಲಿ ಹೆಣ್ಮಕ್ಕಳಿಗೆ, ಗೃಹಿಣಿಯರು ರಾತ್ರಿ ಹೊತ್ತು ಮಲಗೋಕ್ಕಿಂತ ಮೊದಲು ಈ ಒಂದು ಕೆಲಸ ಮಾಡಿದ್ರೆ, ಅಂದರೆ ಒಂದು ಕರ್ಪೂರ, ಅದು ಬಿಳಿಯಾಗೇ ಇರುತ್ತಲ್ವ, ಇಲ್ಲಿ ಪಚ್ಚೆ ಕರ್ಪೂರ ಆದರೂ ಬೇಕಿದ್ರೂ ತಗೋಬೋದು, ಮಾಮೂಲಿ ಕರ್ಪೂರದ ಬಿಳ್ಳೆಗಳಾದರೂ ಬೇಕಾದರೂ ತಗೋಬೋದು. ಎಲ್ಲ ರೂಮುಗಳಲ್ಲಿ ಒಂದೊಂದನ್ನ ಹಣಿಸ್ಕೊಂಡು ಬನ್ನಿ, ಅಥವಾ ಒಂದು ಬೌಲ್ ತಗೊಂಬಿಡಿ, ಅಥವಾ ನೀವು ಕರ್ಪೂರ ಯಾವುದ್ರಲ್ಲಿ ಇಡ್ತೀರಾ, ದೀಪಾರಾಧನೆ ಮಾಡ್ತೀರಾ, ಆರತಿ ಮಾಡ್ತೀರಾ, ಅದನ್ನೇ ತಗೊಳ್ಳಿ, ಉದ್ದರಣಿನೇ ತಗೊಳ್ಳಿ. ಅದನ್ನು ತಗೊಂಡು ರೂಮ್ ರೂಮ್ಗೂ ತೋರಿಸಿ. ಹುಷಾರಾಗಿ ಮಲಗೋಕ್ಕಿಂತ ಮೊದಲು ಎಲ್ಲ ರೂಮುಗಳಿಗೂ ಈ ಒಂದು ಕರ್ಪೂರ ಧೂಪವನ್ನು ಹಾಕಿ, ಜೊತೆಗೆ ಎರಡು ಲವಂಗವನ್ನು ಹಾಕಿ. ಇಲ್ಲಿ ಶುಕ್ರನ ಪ್ರಭಾವ ನಮಗೆ ಕರ್ಪೂರದಿಂದ ಬರುತ್ತೆ. ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿ ಅವತ್ತಿಂದ ಅವತ್ತು ನಾವು ಥ್ರೋ ಔಟ್ ಮಾಡ್ಕೊಳ್ಳೋಣ. ಹಾಗಾಗಿ ಪ್ರತಿನಿತ್ಯ ಮಲಗಿನ ಮೊದಲು ಈ ಪ್ರಕ್ರಿಯೆಯನ್ನು ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇದು ವರ್ಕ್ ಆಗುತ್ತೆ, 100% ವರ್ಕ್ ಆಗುತ್ತೆ. ಎರಡೇ ಎರಡು ಲವಂಗವನ್ನು ತಗೊಂಡು ಅದರಲ್ಲಿ ಹಾಕ್ಬಿಟ್ಟು ಇಡೀ ರೂಮುಗಳಿಗೆಲ್ಲ ಆ ಒಂದು ಹೊಗೆಯನ್ನು ತೋರಿಸಿ. ಓಕೆ, ಅಲ್ಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಮೈಂಡ್ಸೆಟ್ಟಲ್ಲೇ ನೀವು ನಿದ್ದೆ ಮಾಡ್ತೀರಾ, ಪಾಸಿಟಿವ್ ಕನಸುಗಳು ಕಾಣ್ತೀರಾ. ಮನೆಯಲ್ಲಿ ನೆಕ್ಸ್ಟ್ ದಿನ ಆರಂಭನೂ ತುಂಬ ಚೆನ್ನಾಗಿ ಆಗ್ಲಿಕ್ಕೆ ಅವಕಾಶ ಇರುತ್ತೆ. ಮತ್ತು ಜೊತೆಗೆ ಇಲ್ಲಿ ಇನ್ನೊಂದು ಏನು ಮಾಡಬೇಕು ಅಂದರೆ, ದೇವ್ರ ಮನೆಯಲ್ಲಿ ನೀವು ಬಳಸಿರ್ತೀರಲ್ವ ಹೂವು, ಆವತ್ತಿನ ದಿವಸ ಪೂಜೆಗೆ ಬಳಸಿರೋ ಹೂವು ಎಲ್ಲ ತೆಗೆದ್ಬಿಟ್ಟು ರಾತ್ರಿ ಹೊತ್ತು ಮಲಗೋಕ್ಕಿಂತ ಮೊದಲು ತೆಗೆದ್ಬಿಟ್ಟು ಅಲ್ಲಿ ಒಂದೆರಡು ಕಡ್ಡಿ ಅಥವಾ ಒಂದು ದೀಪ, ಚಿಕ್ಕದಾಗಿ ಒಂದು ದೀಪ ಅಲ್ಲಿ ಬೆಳಗಿಸ್ಬೇಕು. ತೀರಾ ಕತ್ಲು ಇರೋ ಥರ ನೋಡ್ಕೋಬಾರ್ದು, ಯಾಕಂದರೆ ದೇವ್ರ ರೂಮಲ್ಲಿ ಒಂದು ಚಿಕ್ಕ ಬೆಳಕು ಅನ್ನೋದು ಇರಲೇಬೇಕು. ಅವಾಗೇ ನಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅನ್ನೋದು ವಾಸ ಮಾಡ್ಲಿಕ್ಕೆ ಅವಕಾಶ ಇರೋದಿಲ್ಲ. ದೇವ್ರ ಮನೆ ಕಳಕಳಿಯಾಗಿರ್ಬೇಕು. ಅದು ಮಲಗುವಾಗ ನೀವು ಬಳಸಿರೋ ಹೂವುಗಳು ಪೂಜೆಗಲ್ಲೆಲ್ಲ ಅಲಂಕೃತವಾಗಿ ಜೋಡಿಸಿರ್ತೀರಲ್ಲ, ಅಂಥ ಹೂವುಗಳನ್ನೆಲ್ಲ ತೆಗೆದ್ಬಿಟ್ಟು ಒಂದು ಚಿಕ್ಕ ದೀಪವನ್ನು ಅಥವಾ ಒಂದು ಧೂಪ ಅಥವಾ ಒಂದು ಕರ್ಪೂರ ಏನಾರ ಅಲ್ಲಿ ಬೆಳಗಿಸ್ಬಿಟ್ಟು ಮತ್ತೆ ಮಲ್ಕೊಳ್ಳಿ. ಈ ಒಂದು ಕೆಲಸ ಮಾಡಬೇಕು. ಜೊತೆಗೆ ಮನೆಯಲ್ಲಿ ಅಷ್ಟೇ, ನಾವು ಅಡುಗೆಗೆ ಬಳಸಿರ್ತೀವಿ ಅಂಥ ಒಂದು ತಟ್ಟೆಗಳಾಗ್ಬೋದು, ಪಾತ್ರೆಗಳಾಗ್ಬೋದು, ಬೆಳಗ್ಗೆ ತೊಳ್ಕೊಳ್ಳೋಣ ಬಿಡು, ಇವಾಗ ಸಾಕಾಗೋಗಿದೆ ಮಲ್ಕೊಳ್ಳೋಣ ಅಂತ ಯಾವತ್ತೂ ಥಿಂಕ್ ಮಾಡಬೇಡಿ. ರಾತ್ರಿ ಹೊತ್ತು ಆದಷ್ಟು ಶಿಂಕ್ನ ಕ್ಲಿಯರಾಗಿ ತೊಳೆದ್ಬಿಟ್ಟು, ಅಂದರೆ ಎಲ್ಲ ಸಾಮಾನೆಲ್ಲ ತೊಳೆದ್ಬಿಟ್ಟು ನೀವು ಬಳಸಿರೋ ಒಂದು ಊಟ ಮಾಡ್ಲಿಕ್ಕೆ ಬಳಸಿರೋ ಒಂದು ತಟ್ಟೆಗಳಾಗ್ಬೋದು, ಗ್ಲಾಸಿಗಳಾಗ್ಬೋದು ಇತ್ಯಾದಿ, ಅಲ್ಲಿ ಏನೇ ಪಾತ್ರೆ ಸಾಮಾನು ಇದ್ರೂ ಅದನ್ನು ತೊಳೆದುಬಿಟ್ಟೆ ಬೋರ್ಲಿಸ್ಬಿಟ್ಟೆ ಮಲ್ಕೊಳ್ಳಿ. ಓಕೆ, ಇದು ಒಂದು ಮಾಡೋದ್ರಿಂದ ತುಂಬ ಒಳ್ಳೆಯದು, ನಮಗೆ ನೆಗೆಟಿವ್ ಎನರ್ಜಿ ಅನ್ನೋದು ಗ್ಯಾದರ್ ಆಗೋದಿಲ್ಲ. ಪ್ರತಿದಿನ ಮಾಡ್ಬೋದು ಇದು. ಈಗ ನಾನು ಹೇಳ್ತಾ ಇರೋ ಟಿಪ್ಸ್ ಎಲ್ಲ ಪ್ರತಿದಿನ ಮಾಡಬೇಕಾಗಿರೋ ಟಿಪ್ಸು. ಜೊತೆಗೆ ಶುಕ್ರವಾರನೂ ಮಾಡೋ ಒಂದು ಟಿಪ್ಸ್ನ ಹೇಳ್ತೀನಿ ನಾನು. ಆಮೇಲೆ ಇಲ್ಲಿ ನೈಋತ್ಯ ಮೂಲ ಬಂದ್ಬಿಟ್ಟು ನಮಗೆ ಮನೆಯಲ್ಲಿ ಹಿರಿಯರಿಗೆ ಚಿಹ್ನ, ಅವ್ರಿಗೆ ಒಳ್ಳೇದಾಗಬೇಕು. ಈಗ ಗೃಹಿಣಿ ಮಾಡ್ತಿದ್ದಾರೆ, ಅವ್ರ ಯಜಮಾನ್ರಿಗೆ ಒಳ್ಳೇದಾಗಬೇಕು, ಅಥವಾ ಅವ್ರ ಅತ್ತೆ ಮಾವಂದ್ರು ಇರ್ತಾರೆ ಅಂಥವ್ರಿಗೆ ಒಳ್ಳೇದಾಗಬೇಕು. ಅಂದರೆ ಅವ್ರ ಹತ್ರ ಒಂದು ಒಡನಾಟ ಚೆನ್ನಾಗಿರ್ಬೇಕು, ಮಾತಾಡೋ ವಿಷಯದಾಗ್ಬೋದು, ಕೆಲಸಗಳಾಗೋದಾಗಲಿ, ಅವ್ರಿಗೆ ಹಣಕಾಸಿನ ಚರ್ಚೆ ಆಗಲಿ, ಮನೆಯಲ್ಲಿ ಹಣ ನಿಲ್ಲೋದಾಗಲಿ, ಇವೆಲ್ಲ ಆಗಬೇಕು ಅಂದರೆ ನೈಋತ್ಯ ದಿಕ್ಕಿಗೆ, ಅಂದರೆ ನೈಋತ್ಯ ಒಂದು ಅವ್ರ ಬೆಡ್ರೂಮ್ ಇರುತ್ತಲ್ವ, ಬೆಡ್ರೂಮ್ ಆಗ್ಬೋದು, ಮನೆ ನೈಋತ್ಯ ಭಾಗದಲ್ಲಿ ಒಂದು ಚಿಕ್ಕ ಬೆಳಕು ಅನ್ನೋದು ಇರಬೇಕು, ಒಂದು ಚಿಕ್ಕ ಲೈಟ್ ಉರಿತಾನೇ ಇರಬೇಕು ಅಲ್ಲಿ ಯಾವಾಗಲೂ. ಸಹಜವಾಗಿ ನಿಮ್ಮದು ಮಾಸ್ಟರ್ ಬೆಡ್ರೂಮ್ ಇರುತ್ತೆ. ಸಪೋಸ್ ನಿಮ್ಮ ಮನೆಯಲ್ಲಿ ಹಿರಿಯರು ಯಾರು ಇಲ್ಲ, ನಿಮ್ಮ ಯಜಮಾನ್ರೇ ಹಿರಿಯರು ಅಂದ್ರೂ ನೈಋತ್ಯ ದಿಕ್ಕಿನಲ್ಲಿ ನಿಮ್ಮ ಒಂದು ಬೆಡ್ರೂಮಲ್ಲಿ ನೈಋತ್ಯ ದಿಕ್ಕಿನಲ್ಲಿ ಚಿಕ್ಕದಾಗಿ ಒಂದು ಬೆಡ್ ಲೈಟ್ ಅನ್ನೋದು ಇರಲೇಬೇಕು. ಕಂಪಲ್ಸರಿ ಬೆಳಕನ್ನೋದು ಇರಬೇಕು. ಕತ್ಲು ಕೋಣೆಯಲ್ಲಿ ಅಂತೂ ಮಲಗಲೇಬಾರ್ದು, ಎಸ್ಪೆಷಲಿ ಯಾರೇ ಆದ್ರೂ. ಇಲ್ಲಿ ಹಿರಿಯರ ವಿಷಯಕ್ಕೆ ಬಂದರೆ ನೈಋತ್ಯ ದಿಕ್ಕಿನಲ್ಲಿ ಒಂದು ಚಿಕ್ಕ ಬಲ್ಬನ್ನು ಅರೇಂಜ್ ಮಾಡಿ ಆ ಮನೆಯಲ್ಲಿ ದಿನ ಪ್ರತಿನಿತ್ಯ ಉರಿತಾ ಇರೋ ಥರ ನೋಡ್ಕೋಬೇಕು. ಮತ್ತು ಇಲ್ಲಿ ಗೃಹಿಣಿ ಮಾಡಬೇಕಾಗಿರೋ ಇನ್ನೊಂದು ಕೆಲಸ, ಮಲಗೋಕ್ಕಿಂತ ಮೊದಲು ಮನೆಯಲ್ಲಿ ಹಾಲ್ ಇರುತ್ತಲ್ವ, ಲಿವಿಂಗ್ ರೂಮ್ ಇರುತ್ತಲ್ವ, ಉತ್ತರ ಕಡೆಗೆ ನಾವು ಒಂದು ಚಿಕ್ಕದಾಗಿ ಒಂದಿಷ್ಟೇ ಎಷ್ಟು ಗ್ಲಾಸಲ್ಲಿ ನೀರು ತಗೊಂಡು ಆ ಉತ್ತರ ಕಡೆಗೆ ನೆಲದಲ್ಲಿ ಅದನ್ನು ಚಿಮುಕಿಸ್ಬಿಟ್ಟು ಮಲ್ಕೊಬೇಕು. ಈ ರೀತಿ ಚಿಮುಕಿಸೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಇಡೀ ದಿನ ನಾವು ನೈಟ್ ಮಲಗೋವಾಗ್ಲೂ ಕೆಲವರು ಮನೇನ ಸ್ವಚ್ಛತೆ ಮಾಡ್ತಾರೆ. ಎಸ್ಪೆಷಲಿ ನೀವು ನೋಡಿದ್ರೆ ಮಾರ್ವಾಡಿಯವರು ಊಟ ಎಲ್ಲ ಮುಗಿದ ಮೇಲೆ ಅವ್ರ ಮನೆ ಸಾರಿಸ್ಬಿಟ್ಟು ಆಮೇಲೆ ಮಲ್ಕೋತಾರೆ. ಬೆಳಗ್ಗೆ ಎದ್ದ ತಕ್ಷಣ ಮತ್ತೆ ಸಾರಿಸ್ತಾರೆ, ಪ್ರತಿನಿತ್ಯ ಸಾರಿಸ್ತಾರೆ ಅವರು. ಇದು ಬೇಕಿದ್ರೆ ನಿಮಗೆ ಗೊತ್ತಿರೋರನ್ನ ವಿಚಾರಿಸ್ಬೋದು ನೀವು. ಅವ್ರು ಫಾಲೋ ಮಾಡೋ ಒಂದು ಟಿಪ್ಸ್ನು ನಾನು ಇಲ್ಲಿ ಶೇರ್ ಮಾಡ್ತಿದ್ದೀನಿ. ಯಾಕಂದರೆ ಅವ್ರ ಹತ್ರ ಹಣಕ್ಕೆ ಕೊರತೆ ಅನ್ನೋದೇ ಇರೋದಿಲ್ಲ. ಸೊ ನಿಮಗೆ ಹಣಕಾಸಿನ ಒಂದು ಇಷ್ಟ ಅನ್ನೋದು ಎಲ್ಲರಿಗೂ ಇರ್ತದೆ, ನೀಡ್ ಅನ್ನೋದು ಎಲ್ಲರಿಗೂ ಇರ್ತದೆ. ಸೊ ನಾವು ಅಟ್ರಾಕ್ಟ್ ಮಾಡೋ ವಿಧಾನನ ಬದಲಾಯಿಸ್ಕೊಳ್ಳೋ ಒಂದು ಉದ್ದೇಶನೇ ನಮ್ಮ ಒಂದು ಈ ವಿಡಿಯೋಗಳು ಅಲ್ವಾ. ಸೊ ಹಾಗಾಗಿ ನಾವು ಪ್ರತಿನಿತ್ಯ ಮನೇನ ಸಾರಿಸ್ಲಕ್ಕಾಗೋದಿಲ್ಲ ರಾತ್ರಿ ಹೊತ್ತು. ಅಂದರೆ ಬೆಳಗ್ಗೆ ಹೊತ್ತು ಕಾಮನ್ ಆಗಿ ಕೆಲವರು ಡೈಲಿ ಮಾಡ್ತಾರೆ, ಕೆಲವರು ವಾರಕ್ಕೆ 2 ಬಾರಿ 1 ಬಾರಿ ಈ ರೀತಿ ಕ್ಲೀನ್ ಮಾಡೋದು ನಾವು ನೋಡ್ತಾ ಇರ್ತೀವಿ, ಗೊತ್ತೇ ಇರ್ತದೆ. ಆದರೆ ಪ್ರತಿದಿನ ಉತ್ತರ ಕಡೆಗೆ ಎಸ್ಪೆಷಲಿ ಮನೆಯೆಲ್ಲ ಸ್ವಚ್ಛ ಮಾಡ್ಲಿಕ್ಕಾಗಿಲ್ಲ ಅಂದ್ರೂ ಉತ್ತರ ಕಡೆಗೆ ಚಿಕ್ಕದಾಗಿ ಒಂದು ಗ್ಲಾಸಲ್ಲಿ ನೀರು ತಗೊಂಡು ಚಿಮ್ಸೋದ್ರಿಂದ ಅಲ್ಲಿ ಸ್ವಚ್ಛತೆ ಆಗಿರುತ್ತೆ. ಓಕೆ, ಲಕ್ಷ್ಮೀ ಕಟಾಕ್ಷ ಆಗುತ್ತೆ, ಜೊತೆಗೆ ಕುಬೇರನ ಅನುಗ್ರಹನೂ ನಮಗೆ ಬೇಗ ಸಿಗುತ್ತೆ ಈ ರೀತಿ ಮಾಡೋದ್ರಿಂದ. ಸೊ ಈ ರೀತಿ ಮಾಡೋದ್ರಿಂದ ನಿಮಗೆ ಅಲ್ಲಿ ಒಂದು ಸ್ವಚ್ಛತೆಯನ್ನು ಸುಧಾರಿಸ್ಕೋಬೋದು, ಜೊತೆಗೆ ನಿಮಗೆ ಅಟ್ರ್ಯಾಕ್ಟ್ ಮಾಡ್ಬೋದು, ಲಕ್ಷ್ಮಿ ಆಗ್ಬೋದು, ಕುಬೇರನ ಅನುಗ್ರಹವನ್ನು ಆಗ್ಬೋದು. ಈ ರೀತಿ ಮಾಡೋದ್ರಿಂದ ಈಸಿಯಾಗಿ ನಿಮ್ಮ ಹತ್ರ ಲಕ್ಷ್ಮಿ ಯಾವಾಗಲೂ ನಿಲ್ಲುತ್ತೆ. ಇದು ಗೃಹಿಣಿಯರಿಗೆ ಎಸ್ಪೆಷಲಿ. ಓಕೆ, ಈ ಒಂದು ಕೆಲಸಗಳೆಲ್ಲರೂ ಮಾಡಬಹುದು. ಕ್ಯಾಶುವಲ್ ಆಗಿ ಎಲ್ಲ ಜವಾಬ್ದಾರಿ ತಗೊಳ್ಳೋದು ಹೆಂಗಸ್ರೇ. ಅದಕ್ಕೆ ಹೆಂಗಸ್ರಿಗೆ ಹೇಳ್ತಾ ಇದ್ದೀನಿ ಇಲ್ಲಿ, ನೀವೊಂದು ಈ ಒಂದು ಪ್ರಕ್ರಿಯೆಯನ್ನು ಮಾಡೋದ್ರಿಂದ ನಿಮ್ಮ ಹತ್ರ ಹಣಕಾಸಿನ ವ್ಯವಸ್ಥೆ ಅನ್ನೋದು ಚೆನ್ನಾಗಿರುತ್ತೆ. ನಿಮ್ಮ ಹತ್ರ ಯಾವಾಗಲೂ ಹಣ ಇರುತ್ತೆ. ಅವಾಗೇ ತಾನೇ ನೀವು ನಗ್ತಾ ಕಳಕಳಿಯಾಗಿರ್ತೀರಾ. ಅವಾಗ ಇಡೀ ಮನೆ ದುಡ್ಡಿಂದ ತುಂಬಲಕ್ಕೆ ಅವಕಾಶ ಆಗುತ್ತೆ. ಸೊ ಫಸ್ಟು ನಿಮಗೆ ಇಲ್ಲಿ ಇಂಪಾರ್ಟೆಂಟ್, ಯಾಕಂದರೆ ನೀವು ಖುಷಿಯಾಗಿರಬೇಕು, ನಿಮ್ಮ ಹತ್ರ ಹಣ ಅಟ್ರ್ಯಾಕ್ಟ್ ಮಾಡೋ ವಿಧಾನ ನೀವು ತಿಳ್ಕೊಬೇಕು, ಜೊತೆಗೆ ಮನೇನ ಯಾವ ರೀತಿ ಇಳ್ಕೊಬೇಕು, ಮನೆಯಲ್ಲಿ ಹಣ ನಿಲ್ಲಕ್ಕೆ ಯಾವೆಲ್ಲ ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ನಿಮ್ಮ ಒಂದು ಲೈಫ್ ಸ್ಟೈಲ್ ಹೇಗಿರಬೇಕು ಅನ್ನೋದನ್ನು ನಾನಿಲ್ಲಿ ಪ್ರತಿನಿತ್ಯ ಚರ್ಚೆ ಮಾಡ್ತಿದ್ದೀನಿ ಅಲ್ವಾ. ಸೊ ಈಗ ಇಲ್ಲಿ ಇನ್ನೊಂದು ಟಿಪ್ ಏನಂದರೆ, ಶುಕ್ರವಾರದ ರಾತ್ರಿ ಹೊತ್ತು ನಾವು ಕ್ಯಾಶುವಲ್ ಆಗಿ ರಂಗೋಲಿ ಯಾವಾಗ ಹಾಕ್ತೀವಿ? ಬೆಳಗಿನ ಜಾವ ಹಾಕ್ತೀವಿ, ಸ್ವಚ್ಛ ಮಾಡಿ ಬೆಳಗಿನ ಜಾವ ರಂಗೋಲಿ ಹಾಕ್ತೀವಿ. ಆದರೆ ಶುಕ್ರವಾರದ ರಾತ್ರಿ ಹೊತ್ತು ನೀವು ಮನೆ ಮುಂದೆ ನೀರು ಹಾಕ್ಬಿಟ್ಟು ಇನ್ನೇನು ನೀವು ಮಲಗ್ತೀವಿ ಅನ್ನೋಕೆ ಮೊದಲು ಮಾಡಬೇಕಾಗಿರೋ ಕೆಲಸಗಳು ಎಸ್ಪೆಷಲಿ ಶುಕ್ರವಾರ ಮಾಡಿದ್ರೆ, ಈ ಒಂದು ಶುಕ್ರವಾರ ನೀವೇನು ಮಾಡಬೇಕು ಅಂದರೆ ಮನೆ ಮುಂದೆ ಕ್ಲೀನ್ ಮಾಡಿಬಿಟ್ಟು ಅಷ್ಟದಳದ ರಂಗೋಲಿ ಹಾಕಬೇಕು. ಅಷ್ಟದಳದ ರಂಗೋಲಿ ಯಾವ್ದು ಮೇಡಮ್, ಅದನ್ನು ನನಗೆ ಗೊತ್ತಿಲ್ಲ ಅನ್ಬೇಡ್ರಿ. Easy, very simple. ನೀವು ಲೋಟಸ್ ಟೈಪ್ ಆದರೂ ಹಾಕ್ತೀರಾ, ಸ್ಟಾರ್ ಟೈಪ್ ಆದರೂ ಹಾಕ್ತೀರಾ. ಆ ಪೆಟಲ್ಸ್ ಅನ್ನೋದು 8 ಇರಬೇಕು, 8 ಇರಬೇಕು. 8 ದಳ ಅಂತ, ಅಷ್ಟದಳ ಅಂದರೆ 8 ದಳ, 8 ಪೆಟಲ್ಸ್ ಅಂತ. ಆ ಫ್ಲವರ್ ಟೈಪ್ ಏನಿದೆ, ಆ ಒಂದು ರಂಗೋಲಿ ಏನಿದೆ, ಅಷ್ಟದಳದ ರಂಗೋಲಿನೇ ಇರಬೇಕು. ನಾನಿನ್ನೂ ದೊಡ್ಡದ ಹಾಕ್ತೀನಿ ಅಂದರೆ ಹಾಕ್ಲಂಗಿಲ್ಲ. ಶುಕ್ರವಾರ ರಾತ್ರಿ ಹೊತ್ತು ನೀವು ಅಷ್ಟದಳದ ರಂಗೋಲಿಯನ್ನು ಹಾಕ್ಬಿಟ್ಟು ಆಮೇಲೆ ನೀವು ಮಲ್ಕೊಂಡ್ರೆ ಲಕ್ಷ್ಮೀ ಕೃಪೆ ಅನ್ನೋದು ನಿಮಗೆ ಚೆನ್ನಾಗಿರ್ಲಿಕ್ಕೆ ಅವಕಾಶ ಇರುತ್ತೆ. ಜೊತೆಗೆ ಯಾಕಿದು ಮಾಡಬೇಕು ಅಂದರೆ, ತಾಯಿ ಲಕ್ಷ್ಮಿ ಶುಕ್ರವಾರದ ರಾತ್ರಿ ಹೊತ್ತು ಸಂಚಾರ ಮಾಡ್ತಾ ಇರ್ತಾಳೆ. ಯಾರ ಮನೆ ಸ್ವಚ್ಛತೆಯಾಗಿ ಕಾಣಿಸುತ್ತೋ, ಕಳಕಳಿಯಾಗಿ ಕಾಣಿಸುತ್ತೋ ಅಲ್ಲಿ ಬಂದು ನೆಲೆಸ್ಲಿಕ್ಕೆ ಅವಕಾಶ ಇರುತ್ತೆ. ಹುಣ್ಣಿಮೆ ದಿವಸ ಅಂತೂ ಕಂಪಲ್ಸರಿ ಈ ಟಿಪ್ ಮಾಡಲೇಬೇಕು. ಹುಣ್ಣಿಮೆ ದಿವಸ ರಾತ್ರಿ ಅಂತೂ ತುಂಬ ಇಷ್ಟ ಲಕ್ಷ್ಮೀ ದೇವಿಗೆ ಓಡಾಡೋದು. ಅವತ್ತಿನ ರಾತ್ರಿ ಇಡೀ ಓಡಾಡ್ತಾನೆ ಇರ್ತಾರೆ. ಹಾಗಾಗಿ ಈ ಒಂದು ರಂಗೋಲಿ ಹಾಕಿ ನೀವು ಆಕೆನ ಅಟ್ರಾಕ್ಟ್ ಮಾಡಬೇಕು. ಈಗ ಜನಗಳನ್ನ ಅಟ್ರಾಕ್ಟ್ ಮಾಡೋದು ಗೊತ್ತಿರುತ್ತೆ, ಒಬ್ಬರನ್ನ ಒಬ್ಬರ ಹತ್ರ ಯಾವ ರೀತಿ ಮಾತಾಡಿದ್ರೆ ಅವ್ರ ಹತ್ರ ಸಂಬಂಧ ಬಾಂಧವ್ಯ ಹೇಗಿರುತ್ತೆ ಅನ್ನೋದು ನಮಗೆ ಕೆಲವ್ರು ಗೊತ್ತಿರುತ್ತೆ, ಕೆಲವರು ಇನ್ನೊಬ್ರನ್ನ ನೋಡಿ ಕಲಿಯೋದು ಉಂಟು. ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಆದರೆ ನಾವಿಲ್ಲಿ ದೇವ್ರನ್ನ ಅಟ್ರಾಕ್ಟ್ ಮಾಡಬೇಕು. ದೇವ್ರನ್ನ ಅಟ್ರಾಕ್ಟ್ ಮಾಡೋದಂದ್ರೆ ಇಲ್ಲಿ ತಮಾಷೆ ಕೆಲಸ ಅಲ್ಲ. ಹಾಗಾಗಿ ಆ ಅಮ್ಮ ಒಂದು ನಿಯಮಗಳೇನಿದೆ ಅವೆಲ್ಲ ಆ್ಯಸ್ it is follow ಮಾಡೋದ್ರಿಂದ ಲಕ್ಷ್ಮಿ ನಮ್ಮ ಹತ್ರ ಬರ್ಲಕ್ಕೆ ಅವಕಾಶ ಇರುತ್ತೆ. ಸೊ ಲಕ್ಷ್ಮಿ ವಿಷಯದಲ್ಲಿ ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬೇಡಿ.
ಶುಕ್ರವಾರ ರಾತ್ರಿ ಹೊತ್ತು ಈ ರೀತಿ ಅಷ್ಟದಳದ ರಂಗೋಲಿ ಹಾಕ್ಕೊಂಡು ನೀವು ಆಮೇಲೆ ಮಲ್ಕೊಳೋದ್ರಿಂದ ಗೃಹಿಣಿ ಆಗ್ಬೋದು, ಆ ಮನೆ ಹೆಣ್ಮಗು ಆಗ್ಬೋದು. ಈ ರೀತಿ ಮಾಡೋದ್ರಿಂದ ಲಕ್ಷ್ಮಿ ನಿಮ್ಮ ಹತ್ರ ಸ್ಥಿರ ನಿವಾಸ ಇರ್ತಾಳೆ. ಜೊತೆಗೆ ಇಲ್ಲಿ ಸೋಮವಾರ ರಾತ್ರಿ ನೀವು ಏನು ಮಾಡಬೇಕು ಅನ್ನೋದನ್ನ ನಾನಿಲ್ಲಿ ಹೇಳ್ತೀನಿ. ಸೋಮವಾರ ರಾತ್ರಿ ಬಂದ್ಬಿಟ್ಟು ನೀವು ಒಂದು ಚಿಕ್ಕ ಚಿಕ್ಕ ಉಪ್ಪಿಂದು ಪ್ಯಾಕೆಟ್ಸ್ ಕಟ್ಕೋಬೇಡಿ. ಚಿಕ್ಕ ಚಿಕ್ಕ ಒಂದು ಪೇಪರ್ ತಗೊಳ್ಳಿ, ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿ ಒಂದು ಚಿಕ್ಕ ಚಿಕ್ಕದ್ರ ಗಲ್ಲುಪ್ಪು ಆಗ್ಬೋದು, ನುಣ್ಣುಪ್ಪು ಆಗ್ಬೋದು. ಮತ್ತೆ ಯಾವ ಉಪ್ಪು ಅಂತ ಕಮೆಂಟ್ ಮಾಡಬೇಡಿ, ನಿಮ್ಗೆ ಯಾವ್ದು ಅವೈಲೇಬಲ್ ಇರುತ್ತೆ ಆ ಉಪ್ಪನ್ನೇ ತಗೊಳ್ಳಿ. ನನಗೆ ಹೇಳಬೇಕು ಅಂದರೆ ಗಲ್ಲುಪ್ಪು ತಗೊಳ್ಳಿ ಅಂತ ಹೇಳ್ತೀನಿ. ಚಿಕ್ಕ ಚಿಕ್ಕದಾಗಿ ಪೊಟ್ಟಣ ಕಟ್ಬಿಟ್ಟು ಅದನ್ನು ಸೋಮವಾರ ರಾತ್ರಿ ಮಾಡಬೇಕಾಗಿರೋದು. ಸೋಮವಾರ ರಾತ್ರಿ ಈ ಒಂದು ಕೆಲಸ ಮಾಡಬೇಕು. ಎಲ್ಲ ರೂಮುಗಳಲ್ಲಿ ಎಷ್ಟು ರೂಮ್ ಇದೆ ನಿಮ್ಮ ಮನೇಲಿ ಅಷ್ಟು ರೂಮಲ್ಲಿ ಒಂದೊಂದು ಪ್ಯಾಕೆಟ್ ಹಾಕ್ಬಿಡಿ, ಕೆಳಗಡೆ ಒಂದು ಕಾರ್ನರ್ಸ್ಗೆ ಹಾಕ್ಬಿಡಿ, ಯಾರಿಗೂ ಗೊತ್ತಾಗಬಾರ್ದು ಇದು ನೀವು ಮಾಡೋದು. ಸೊ 3 ದಿನ ಅದನ್ನು ಹಾಗೆ ಇಟ್ಟುಬಿಟ್ಟು ಆಮೇಲೆ ಆ ಒಂದು ಪ್ಯಾಕೆಟ್ಸ್ನೆಲ್ಲ ಗ್ಯಾದರ್ ಮಾಡಿ ಎಲ್ಲರೇ ಒಂದು ಮರದ ಕೆಳಗಡೆ ಹಾಕ್ಬಿಡಿ, ಅಥವಾ ನೀರಲ್ಲಿ ಕರಗಿಸ್ಬಿಟ್ಟು ಯಾರೂ ತುಳಿಯದಿರೋ ಇರೋ ಒಂದು ಜಾಗದಲ್ಲಿ ಎಸೆದ್ಬಿಡಿ ಅದನ್ನು, ಅಥವಾ ಒಂದು ಮರದ ಕೆಳಗಡೆ ಹಾಕ್ಬಿಡಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ಹೋಗ್ಬಿಟ್ಟು ಪಾಸಿಟಿವ್ ಎನರ್ಜಿ ಅನ್ನೋದು ಇರ್ಲಿಕ್ಕೆ ಅವಕಾಶ ಇರುತ್ತೆ. ಈ ರೀತಿ ಮಾಡಿದ್ರೂ ನಿಮಗೆ ಚೆನ್ನಾಗಿ ಲಕ್ಷ್ಮಿ ಅನ್ನೋದು ಅಟ್ರಾಕ್ಟ್ ಆಗುತ್ತೆ. ಇಲ್ಲಿ ಮತ್ತೆ ಹೇಳಲೇಬೇಕಾದ ಇಂಪಾರ್ಟೆಂಟ್ ಟಿಪ್ ಏನು ಅಂದರೆ, ನಿಮಗೆ ಲಕ್ಷ್ಮೀ ಕುಬೇರ ಕಟಾಕ್ಷ ನಿಮ್ಮ ಮೇಲೆ ಇರಬೇಕು ಅಂದರೆ ಪ್ರತಿನಿತ್ಯ ಹೆಣ್ಮಕ್ಳು ಕುಂಕುಮ ಧಾರಣೆ ಮಾಡಿಬಿಟ್ಟೆ ಮಲ್ಕೊಬೇಕು. ಇನ್ನೇನೆಲ್ಲ ತೆಗೆದುಬಿಡ್ತಾರೆ, ಪ್ರತಿಯೊಂದು ರಿಮೂವ್ ಮಾಡಿಬಿಟ್ಟು ಮಲ್ಕೊತಾರೆ. ಬಳೆಗಳಿರಬಾರ್ದು, ತಾಳಿ ಸರನೂ ಇರಿಟೇಟೆ ಕೆಲವ್ರಿಗೆ. ಸೊ ಈ ರೀತಿ ಎಲ್ಲ ಮಾಡಬಾರ್ದು. ತಾಳಿ ಸರ ಅನ್ನೋದು ಯಾವಾಗಲೂ ಇರಲೇಬೇಕಾದ್, ನೀವು ಮಲ್ಗೋ ಹೋಗ್ಬೇಕಿದ್ರು ಇರಲೇಬೇಕಾಗುತ್ತೆ. ಕುಂಕುಮ ಧಾರಣೆ ಮಾಡಿಬಿಟ್ಟು ದೇವ್ರ ಮನೇಲಿ ಕುಂಕುಮ ಒಂಚೂರು ಎತ್ಕೊಂಡು ಕುಂಕುಮ ಧಾರಣೆ ಇರಲೇಬೇಕು. ಮದುವೆ ಆಗಿರೋರಾದರೆ, ಗೃಹಿಣಿಯರು ಎಸ್ಪೆಷಲಿ ಕುಂಕುಮ ಧಾರಣೆ ಮಾಡಿಬಿಟ್ಟೆ ಮಲ್ಕೊಬೇಕು. ಈ ರೀತಿ ಮಾಡೋದ್ರಿಂದನೂ ನಿಮಗೆ ಲಕ್ಷ್ಮೀ ಕಟಾಕ್ಷ ಅನ್ನೋದು ಇರುತ್ತೆ. ಓಕೆ, ಇದು ಇವತ್ತಿನ ವಿಡಿಯೋ. ಸೊ ಈ ಒಂದು ಟಿಪ್ಸ್ ಎಲ್ಲ ನೀವು ರಾತ್ರಿ ಮಲಗೋ ಮೊದಲು ತಗೊಂಡ್ರೆ, ಈ ಟಿಪ್ಸ್ನೆಲ್ಲ ಫಾಲೋ ಮಾಡಿದ್ರೆ ನಿಮಗೆ ಲಕ್ಷ್ಮೀ ಕಟಾಕ್ಷ ಅನ್ನೋದು ತುಂಬ ಚೆನ್ನಾಗೇ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ, ಮತ್ತು ಇಲ್ಲಿ ವಾರಕ್ಕೊಮ್ಮೆ ಆದರೂ ನೀವು ಸಾಸಿವೆ ಎಣ್ಣೆ ಇರುತ್ತಲ್ವ, ಸಾಸಿವೆ ಎಣ್ಣೆ ಎಲ್ಲರಿಗೂ ಪರಿಚಯನೇ ಇರುತ್ತೆ. ಓಕೆ, ಸಾಸಿವೆ ಎಣ್ಣೆಯಿಂದ ನೀವು ದೀಪಾರಾಧನೆ ಮಾಡಬೇಕು. ಸಾಸಿವೆ ಎಣ್ಣೆಯಿಂದ ಬಾಗ್ಲತ್ರ ಅಂದರೆ ಹೊಸಲತ್ರ, ಮೇನ್ ಎಂಟ್ರೆನ್ಸ್ ಡೋರ್ ಹತ್ರ ವಾರಕ್ಕೊಮ್ಮೆ ಆದರೂ ಸಾಸಿವೆ ಎಣ್ಣೆ ಹತ್ರ ನೀವು ಸಾಸಿವೆ ಎಣ್ಣೆ ಬಳಸ್ಕೊಂಡು ದೀಪಾರಾಧನೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ಹೋಗ್ಬಿಟ್ಟು ಅಲ್ಲಿ ಸಾಯಂಕಾಲದ ಹೊತ್ತು ಮಾಡಬೇಕಿದು. ಓಕೆ, ಸಾಯಂಕಾಲದ ಹೊತ್ತು ಈ ಒಂದು ದೀಪಾರಾಧನೆ ಮಾಡೋದ್ರಿಂದನೂ ಲಕ್ಷ್ಮೀ ಕಟಾಕ್ಷ ನಿಮ್ಮ ಮೇಲೆ ಯಾವಾಗಲೂ ಇರುತ್ತೆ. ನಿಮ್ಮ ಮನೆಯಲ್ಲಿ ಯಾವಾಗಲೂ ಲಕ್ಷ್ಮೀ ಸ್ಥಾನ ಪಡಿತಾರೆ. ಜೊತೆಗೆ ಕೆಲಸವನ್ನು ಮಾಡಬೇಕು. ನಾವಿಂದು ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಈ ಒಂದು ಟಿಪ್ಸ್ನೆಲ್ಲ ಫಾಲೋ ಮಾಡ್ತಾ ನಾವು ಮಾಡೋ ಕೆಲಸದಲ್ಲಿ ಸಕ್ಸಸ್ನ ಖಂಡಿತ ನೋಡಬಹುದು. ಮತ್ತು ಇಲ್ಲಿ ಒಂದು ಮಂತ್ರವನ್ನು ಹೇಳ್ತೀನಿ. ನೀವು ಪ್ರತಿನಿತ್ಯ ಮಲಗೋಕ್ಕಿಂತ ಮೊದಲು ಹೆಣ್ಮಕ್ಳು ಯಾರೆಲ್ಲ ಗೃಹಿಣಿಯರಾಗ್ಬೋದು, ಹೆಣ್ಮಕ್ಳಾಗ್ಬೋದು, ಓಂ ಶ್ರೀಂ ನಮಃ ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ ಅಂತ ಈ ಮಂತ್ರವನ್ನು 11 ಬಾರಿ ಹೇಳ್ಕೊಳ್ಳಿ. 11 ಬಾರಿ ಹೇಳ್ಕೊಂಡಾದ್ಮೇಲೆ ಮಲಗಿ. ಈ ಒಂದು ಸಣ್ಣ ಮಂತ್ರವನ್ನು ಹೇಳೋದ್ರಿಂದ ಲಕ್ಷ್ಮೀ ಕೃಪೆ ನಿಮ್ಮ ಮೇಲೆ ಸದಾ ಇರ್ತದೆ. ಈ ರೀತಿ ಮಾಡೋದ್ರಿಂದ ನಿಮಗೆ ಒಳ್ಳೆ ಅವಕಾಶ ಇರ್ತದೆ. ಮತ್ತು ಸೋಮವಾರ ರಾತ್ರಿ ಅಂತ ಹೇಳದ್ನಲ್ಲ, ಈ ಸೋಮವಾರ ರಾತ್ರಿ ಒಂದು ಗಾಜಿನ ಲೋಟನಲ್ಲಿ ನೀರು ತಗೊಳ್ಳಿ. ಗಾಜಿನ ಲೋಟನಲ್ಲಿ ನೀರು ತಗೊಂಡು ಗಲ್ಲುಪ್ಪು ಹಾಕಿಬಿಟ್ಟು ಅದ್ರ ಜೊತೆಗೆ ಒಂಚೂರು ಅರಿಶಿನ ಕುಂಕುಮವನ್ನು ಸೇರಿಸ್ಬಿಟ್ಟು ಅದನ್ನು ಒಂದು ಕಾರ್ನರ್ ಅಲ್ಲಿ ಬೇಕಾದರೂ ಇಟ್ಟುಬಿಟ್ಟು ಈ ರೀತಿ ಒಂದು 3 ದಿವಸ ಅದನ್ನು ಬಿಟ್ಟುಬಿಟ್ಟು ಆಮೇಲೆ ಬೇಕಾದರೂ ಅದು ಒಂದು ಮರದ ಕೆಳಗಡೆ ಎಸಿಬೋದು. ಉಪ್ಪನ್ನು ಬೇಕಾದರೂ ಇಡ್ಬೋದು, ಅಥವಾ ಗಾಜಿನ ಬೌಲಲ್ಲಿ ನೀರು ಹಾಕಿ ಅದರಲ್ಲಿ ಒಂದು ಸಾಲ್ಟನ್ನು, ಕಲ್ಲುಪ್ಪನ್ನು ಹಾಕಿ ಅರಿಶಿನ ಕುಂಕುಮವನ್ನು ಸೇರಿಸಿ ಅದನ್ನು ಬೇಕಿದ್ದರೂ ನೀವು 3 ದಿವಸ ಯಾರಿಗೂ ಕಾಣದಿರೋ ಒಂದು ಪ್ಲೇಸಲ್ಲಿ, ಒಂದೇ ಪ್ಲೇಸಲ್ಲಿ, ಇದು ಮನೆ ರೂಮ್ ರೂಮ್ಗೂ ವರ್ತಿಸೋದಿಲ್ಲ, ಒಂದು ಪ್ಲೇಸಲ್ಲಿ ಇಟ್ಬಿಡಿ. ಬೆಟರ್ ಲಿವಿಂಗ್ ರೂಮಲ್ಲಿ ಯಾರಿಗೂ ಕಾಣದಂಥರ ಒಂದು ಕಾರ್ನರಲ್ಲಿ ಇಟ್ಟುಬಿಟ್ಟು ಅದನ್ನು 3 ದಿವಸ ಆದಮೇಲೆ ತೆಗೆದು ಒಂದು ಮರದ ಕೆಳಗಡೆ ಎಸೆದು ಬಿಡಿ. ಈ ರೀತಿ ಮಾಡೋದ್ರಿಂದ ನಿಮಗೆ ಲಕ್ಷ್ಮೀ ಕಟಾಕ್ಷ ಅನ್ನೋದು ಶೀಘ್ರವಾಗಿ ಸಿಗ್ಲಿಕ್ಕೆ ಅವಕಾಶ ಇರುತ್ತೆ. ಸದಾ ನಿಮ್ಮ ಜೊತೆ ಲಕ್ಷ್ಮಿ ಇರ್ಲಿಕ್ಕೆ ಅವಕಾಶ ನೀವು ಕ್ರಿಯೇಟ್ ಮಾಡ್ಕೊಬೇಕಾಗ್ತದೆ. ಸೊ ಈ ಒಂದು ಟಿಪ್ಸ್ನೆಲ್ಲ ಫಾಲೋ ಮಾಡಿದ್ರೆ, ಆ್ಯಸ್ it is ನೀವು ಫಾಲೋ ಮಾಡೋದ್ರಿಂದ ಲಕ್ಷ್ಮಿ ನಿಮ್ಮ ಜೊತೆನೇ ಇರ್ತಾಳೆ. ಯಾವಾಗಲೂ ನೀವು ಕಳಕಳಿಯಾಗಿ ಲಕ್ಷ್ಮಿ ಥರ ಇರ್ತೀರಾ. ಸೊ ಹಾಗಾಗಿ ಮನೆ ವಾತಾವರಣನೂ ಅಚ್ಚುಕಟ್ಟಾಗಿ ಇರ್ಲಿಕ್ಕೆ ಅವಕಾಶ ಇರುತ್ತೆ.